ಏನೇ ಬರಲಿ, ಏನೇ ಬರಲಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಒಂದೇ ಒಂದೇ.
DC ಅವ್ರೇನೋ ಬರ್ತೀನಿ ಅಂದಾರ, ಇವ್ರು ಅಂದಾರ.
ಇವರು DC ಬರೋ ಮಟ್ಟ ಮಾಡ್ತೀವಿ ಅಂತ ಹೇಳ್ಯಾರ. DC ಬರೋ ಮಟ್ಟ ಮಾಡ್ತೀವಿ ಅಂದಾರ್ರಿ, ಬರಲ್ಲ.
ಪರಿಹಾರ ಹಾಕಿಲ್ಲ. ಅದೇ ತರ ನಮಗೂ ಕೂಡ ಪರಿಹಾರ ಹಾಕುವವರೆಗೂ, ನಾವು ಜಿಲ್ಲಾಧಿಕಾರಿ ಬರೋವರೆಗೂ ನಾವು ಹೋರಾಟ ಹಿಂತೆಗೆದುಕೊಳ್ಳೋದಿಲ್ಲ. ಇದು ಆರಂಭ. ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ. ಇದನ್ನು ಉದ್ದೇಶಿಸಿ ನಮ್ಮ ಅಶ್ವಿನಿ ಪಿಂಡಾಳ್ ಅವರು ಕೂಡ ಒಂದೆರಡು ಮಾತನ್ನು ಮಾತಾಡೋದಂತ ವಿನಂತಿ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೆಳೆ ಪರಿಹಾರ ತಾರತಮ್ಯ ಮಾಡಿದ ಸರ್ಕಾರಕ್ಕೆ, ಬೆಳೆ ಪರಿಹಾರ ತಾರತಮ್ಯ ಮಾಡಿದ ಸರ್ಕಾರಕ್ಕೆ ಬೇಕೇ ಬೇಕು.
ಚಕ್ಕಡಿನ ರೌಂಡ್ ನಿಲ್ಸ್ಬೇಕಾಗಿತ್ತು ಅವ್ರು. ಚಕ್ಕಡಿನ ರೌಂಡ್ ನಿಲ್ಸ್.
ರೈತರನ್ನು ದೋಷಿಸುವ ಸರ್ಕಾರಕ್ಕೆ, ರೈತರನ್ನು ದೋಷಿಸುವ ಸರ್ಕಾರಕ್ಕೆ ಏನೇ ಬರಲಿ.
ಬೋಲೋ ಭಾರತ್ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರಿಗೆ ಮೋಸ ಮಾಡುವ ಸರ್ಕಾರಕ್ಕೆ, ರೈತರಿಗೆ ಬರ ಪರಿಹಾರ ಕೊಡುವಲ್ಲಿ ವಿಫಲವಾದ ಸರ್ಕಾರಕ್ಕೆ, ರೈತರಿಗೆ ಬರ ಪರಿಹಾರ ಕೊಡುವಲ್ಲಿ ಏನೇ ಬರಲಿ, ರೈತರಿಗೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ರೈತರಿಗೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ, ರೈತರಿಗೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ, ರೈತರಿಗೆ ಬರ ಪರಿಹಾರ ಕೊಡುವಲ್ಲಿ ವಿಫಲವಾದ ಸರ್ಕಾರಕ್ಕೆ, ರೈತರಿಗೆ ಬರ ಪರಿಹಾರ ಕೊಡುವಲ್ಲಿ ವಿಫಲವಾದ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ, ರೈತರು ನಿಮ್ಗೆ ಎಲ್ಲೆಲ್ಲಿ ನಿಂತ್ಕೊಂಡ್ರಿ?
ಯಾಕೆ ನೀವು ನಮ್ಮ ಹಕ್ಕುಗಳನ್ನು ಕಸ್ಕೊಂತೀರಿ? ನಿಮ್ಗೆ ಗೊತ್ತೇ ಇಲ್ಲ. ಎಷ್ಟೋ ವರ್ಷಗಳಿಂದ ಪರಿಹಾರ ಹಾಕೊಂಡು ಬಂದ್ರೆ ಎಲ್ಲರ ಖಾತೆಗೆ ಪರಿಹಾರದ ಹಣ ಜಮಾ ಆಗೈತಿ.
ಏನಾಗ್ಬಿಟ್ಟದಂತಂದ್ರೆ ದೇವ್ರು ವರ ಕೊಟ್ಟರು ಕೂಡ ಪೂಜಾರಿ ವರ ಕೊಡುವಂತಹ ಸಿಚುವೇಶನ್ ಇವತ್ತು ಬಂದಿರ್ತಕ್ಕಂಥದ್ದು. ಯಾಕಪ್ಪ ಈ ಮಾತನ್ನ ನಾನು ಹೇಳಿದ್ದೆ ಅಂತಂದ್ರೆ, ನಾವು ಅವತ್ತು ಹೇಳಿದ್ವಿ, ಬರಗಾಲ ಬಂದೈತಂತ ಕೂಡ ನಾವು ಹೋರಾಟ ಮಾಡೋಣ, ನಮ್ಮ ಮುಂಡರಗಿ ತಾಲೂಕನ್ನ ಬರಗಾಲ ಅಂತ ಹೇಳಿ ಘೋಷಣೆ ಮಾಡಿರ್ತಕ್ಕಂಥದ್ದು. ಘೋಷಣೆಯನ್ನ ಮಾಡಿದ್ರು. ಆದ್ರೆ ಇವತ್ತೇನಂತಂದ್ರೆ ಬೆಳಗಾವಿ ಪರಿಹಾರ ಕೊಡ್ರಿ ಅಂತ ಹೇಳಿ ಕೇಳಿದ್ದೇವೆ. ಕೇಂದ್ರ ಸರ್ಕಾರ 3450.
ತಹಸೀಲ್ದಾರ್ ಆಡಳಿತ ಸರಿ ಇಲ್ಲ ಅಂತ ಕೇರ್ ಮಾಡ್ತಾ ಇದಾರೆ ನಮಗೆ. ಯಾಕಂತಂದ್ರೆ ಎಲ್ಲಾ ಬ್ಯಾಂಕ್ಗಳಲ್ಲಿ 60% ಎಷ್ಟೋ ಬಂದ್ ಮಾಡ್ಯಾರ. ಹಾಗಾದ್ರೆ ಏನಾಗಿದೆ ಅಂತಂದ್ರೆ ನೀವು ರೈತರು ಕುತ್ತಿಗೆ ಸಾಕತ್ತೆ, ರೈತರ ಕುತ್ತಿಗೆ.
ನಂದೊಂದು ಮನವಿ ಎಲ್ಲಾ ರೈತರಿಗೆ ಉದ್ದೇಶಿಸಿ. ಏನೈತಿ ಸಮಸ್ಯೆ ಅಂದ್ರ, 2 ಎಕರೆ ಇದ್ದಂತ ರೈತಗ 32,000 ರೂಪಾಯಿ ಪರಿಹಾರ ಬಂದೈತಿ. 4 ಎಕರೆ ಇದ್ದಂತ ರೈತಗೆ ಒಬ್ಬೊಬ್ಬ 1400 ರೂಪಾಯಿ ಪರಿಹಾರ ಬಂದೈತಿ. ಆಮ್ಯಾಗ 10 ಎಕರೆ ಇದ್ದಂತ ರೈತಗ ಒಟ್ಟ ಪರಿಹಾರ ಬಂದಿಲ್ಲ. ಈಗ ನಮ್ಮ ಮುಂಡರಗಿ ತಾಲೂಕಿನ ತುಂಬಾ ಸಮಸ್ಯೆ ಏನಾಗೈತೆ ಅಂದ್ರ, ನೀವು ಕೊಡಾಕತ್ತಿದ್ದ ಬೆಳೆ ಪರಿಹಾರ ಕೊಡಾಕತ್ತಿರು, ಬರ ಪರಿಹಾರ ಕೊಡಾಕತ್ತಿರು.
ಈಗಾಗಲೇ ಮುಂಡರಗಿ ತಾಲೂಕು ಸಂಪೂರ್ಣ ಬರಗಾಲ ಪೀಡಿತ ಪ್ರದೇಶ ಎಂದು ಘೋಷಣೆ ಆಗಿತ್ತು. ಆ ಕಾರಣಕ್ಕಾಗಿ ಪರಿಹಾರ ಮುಂಡರಗಿ ತಾಲೂಕಿಗೆ ಕೂಡ ಬಂದೈತಿ. 29,000 FID ಪೈಕಿ ಈಗಾಗಲೇ 17,000 ರೈತರಿಗೆ ಪರಿಹಾರ ಬಂದೈತಿ. ಅಲ್ಲಿ ಪಾಳು ಜಮೀನು ಮತ್ತು ಬೆಳೆ ಕಟಾವು ಮತ್ತು ಆ ಗುಡ್ಡ ಐತಿ, ನಮ್ಮ ಪೀಕ್ ಐತೆ ಅಂತ ಯಾವುದೇ ನೋಡದೆ ತಾರತಮ್ಯ ಮಾಡದೆ, ಕಬ್ಬು ಐತೆ ಅಂತ ನೋಡಿದೆ, ಭತ್ತ ಐತೆ ಅಂತ ನೋಡಿದೆ, ಎಲ್ಲ ರೈತರನ್ನು ಪರಿಹಾರ ನೀಡ್ಯಾರ. ಇನ್ನು 12,000 ರೈತರಿಗೆ ಮಾತ್ರ ನಿಂದ ಜಮೀನು ಪಾಳು ಐತಿ, ನಿಂದ ಕಟಾವಿದೆ ಅಂತ ತಾರತಮ್ಯ ಮಾಡಕತ್ತಾರ. ಉದಾಹರಣೆಗೆ ಇಲ್ಲಿ ಬೆಳೆ ಕಟಾವಾದ ರೈತರಿಗೆ ಪರಿಹಾರ ಕೊಡಲ್ಲ ಅಂತ ಹೇಳ್ಯಾರ. ಉದಾಹರಣೆಗೆ ಇಲ್ಲಿ ಡಂಬಳ ಹೋಬಳಿ ರೈತರಿಗೆ ಇಲ್ಲಿ ಬೆಳೆ ಕಟಾವನ್ನು ಮಾಡಿದಂಥ ರೈತರಿಗೂ ಪರಿಹಾರ ಬಂದೈತಿ. ಸುಮಾರು ಸೈಜ್ ಲಿಸ್ಟ್ ಐತಿ ನಮ್ಮ ಕಡೆ. DC madam ಅವ್ರು ಹೇಳಿದ್ರು, ತಹಸೀಲ್ದಾರ್ ಹೇಳಿದ್ರು, ಅಂತ ಯಾವ ರೈತರು ಕೊಡ್ರಿ ಅಂತ ಹೇಳಿ. ನಾವು ರೈತರು ಕೊಟ್ರಿ ನಮ್ಮ ನಮ್ಮೊಳಗೆ ರೈತರು ಜಗಳಾಡೋದು ಬೇಕಾಗಿಲ್ಲ. ಎಲ್ಲ ರೈತರಿಗೆ ನಾವು ತಾರತಮ್ಯ ಮಾಡಿದೇನೆ. ಈಗ ಹೆಂಗೆ 17,000 ರೈತರಿಗೆ ಕೊಟ್ಟರೆ ಹಂಗೆ 12,000 ರೈತರಿಗೆ ನಾವು ಕೊಡಂತ ನಮ್ಮ ವಾದ ಐತಿ. ಒಂದು ವಾರದೊಳಗೆ DC ಅವ್ರಿಗೆ ಒಂದು ವಾರ ಗಡುವು ಕೊಟ್ಟಿವಿ. ಒಂದು ವಾರದೊಳಗಾಗಿ ಎಲ್ಲ ರೈತರಿಗೆ ತಾರತಮ್ಯ ಮಾಡಿದೆ. ಮುಂಗಾರು ಎಲ್ಲ ಅರ್ಜಿ ಕೊಡದೇನೆ 17,000 ರೈತರಿಗೆ ಹೆಂಗೆ ಪರಿಹಾರ ಹಾಕ್ಯಾರ ಹಂಗೆ ನಮ್ಮ 12,000 ರೈತರಿಗೂ ಅರ್ಜಿ ಕೊಟ್ಟರು ಸಹ ಹಾಕ್ಬೇಕು, ಅರ್ಜಿ ಕೊಡಲೇ ಇದ್ರೆ ಹಾಕ್ಬೇಕು. ಯಾಕಂದ್ರೆ FID ಮೂಲಕ ತಮ್ಗೆ ಗೊತ್ತಿರುತ್ತೆ ಆ ರೈತರಿಗೆ ಏನಂತೇಳಿ. ಹಾಗಾಗಿ ಒಂದು ವಾರದೊಳಗಾಗಿ ಕೊಡದೆ ಹೋದರೆ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ತಾಲೂಕಿನಾದ್ಯಂತ ರೈತರು ಹೋಗಿ ಸಾವಿರಾರು ಸಂಖ್ಯೆಯಲ್ಲಿ ಹೋಗಿ DC ಕಚೇರಿ ಮುತ್ತಿಗೆ ಹಾಕ್ತೀವಿ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಈಗಾಗಲೇ ನಮ್ಮ ಮುಂಡರಗಿ ತಾಲೂಕು ಬರಗಾಲ ಅಂತ ಹೇಳಿ ಹೋರಾಟ ಮಾಡಿ ನಾವು ಪಡ್ಕೊಂಡಿದ್ದೀವಿ. ಅದೇ ತರನಾಗಿ ಈಗ ಪರಿಹಾರವನ್ನ ಸರ್ಕಾರ ಒಬ್ಬರ ಕಣ್ಣಾಗ ಬೆಣ್ಣಿ ಒಬ್ಬರ ಕಣ್ಣಾಗ ಸುಣ್ಣವನ್ನ ಇಟ್ಟಿದೆ. ಆದ ಕಾರಣ ಇನ್ನು ಕೇವಲ 12,000 ರೈತರಿಗೆ ಪರಿಹಾರ ಬಂದಿಲ್ಲ. 29,000 ರೈತರ ಪೈಕಿ 17,000 ಖಾತೆಗೆ ಜಮಾ ಆಗಿದೆ. ಇನ್ನು 12,000 ಖಾತೆಗೆ ಜಮಾ ಇಲ್ಲ. ಅದು ಯಾಕಾಗಿಲ್ಲ ಅಂದ್ರೆ ಪಾಳು ಬಿದ್ದೈತಿ, ಆನಂತರ ಕಟಾವ್ ಆಗೈತಿ, ಆನಂತರ ರೀಸರ್ವೆ ಐತಿ ಅಂತ ಹೇಳಿ ಇವರು ಕಾರಣಾಂತರಗಳನ್ನ ಅಧಿಕಾರಿಗಳು ಹೇಳಕತ್ಯಾರ. ಆದ ಕಾರಣ ಸರ್ಕಾರಕ್ಕೆ ಒಂದು ನಾವು ಸರ್ಕಾರಕ್ಕೆ ಒಂದು ಧಿಕ್ಕಾರ ಹೇಳ್ತೀವಿ. ಏನಂತಂದ್ರ ಎಲ್ಲಾ ರೈತರು ಒಂದ, ಎಲ್ಲಾ ರೈತರಿಗೆ ಪರಿಹಾರವನ್ನ ಸಿಗ್ಬೇಕು. ಆದ್ರ ಈ ಸರ್ಕಾರ ಒಬ್ರ ಕಣ್ಣಾಗ ಬೆಣ್ಣಿ ಒಬ್ರ ಕಣ್ಣಾಗ ಸುಣ್ಣವನ್ನ ಇಡುವಂತ ವ್ಯವಸ್ಥೆಯನ್ನ ಮಾಡಕತೈತಿ. ಎಲ್ಲಾ ರೈತರಿಗೆ ಪರಿಹಾರ ಕೊಟ್ರ ನಾವು ಇನ್ನು ಒಂದೇ ವಾರದ ಗಡುವನ್ನ ಕೊಟ್ಟಿರ್ತೀವಿ ಜಿಲ್ಲಾಧಿಕಾರಿಗಳಿಗೆ. ಆ ಒಂದು ವಾರದಾಗ ಪರಿಹಾರವನ್ನ ಸಮರ್ಪಕವಾಗಿ ಎಲ್ಲರಿಗೂ ನೀಡಿದ್ರೆ ನಾವು ಸ್ಟ್ರೈಕ್ ಅನ್ನು ಮಾಡೋದಿಲ್ಲ. ಇಲ್ಲವಾದ್ರೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಉಗ್ರವಾದ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ.
ತಾಲೂಕಿಲ್ಲೂ ಕೂಡ ನೀವೇನ್ ಹೇಳಿದ್ದೀರಾ ಅದೇ ಒಂದು ಅಂಕಿಅಂಶ ಅದೇ ರೀತಿ ಇದೆ ಬೇರೆ ತಾಲೂಕಲ್ಲೂ ಕೂಡ. ಜಿಲ್ಲೆದೆಲ್ಲ ಮಾಹಿತಿಯನ್ನ ನಾವು ರೆವಿನ್ಯೂ ಏನು ಕಂದಾಯ ಮಂತ್ರಿಗಳಿದ್ದಾರೆ ಅವರಿಗೆ ನಾವು ಸನ್ಮಾನ್ಯ ಮಂತ್ರಿಗಳಿಗೆ ನಾವು ಇದನ್ನ ಗಮನಕ್ಕೆ ತಂದಿದ್ದೀವಿ. ಯಾವುದು ಫೋಟೋ ಇಲ್ಲ ಅನ್ನೋದನ್ನ ಅವತ್ತು ಬಿಟ್ಟು ಹೋಗಿದೆ ಆ ರೀತಿ. ಮತ್ತೆ ಬೇರೆ ಬೇರೆ ಏನಿದೆ ಅದೆಲ್ಲ ಅಂಕಿಅಂಶ ಕೂಡ ತಹಸೀಲ್ದಾರಿಂದ ಕಲೆಕ್ಟ್ ಮಾಡಿ ನಾವು ಜಿಲ್ಲೆದು ಕನ್ಸಾಲ್ಟೇಟ್ ಮಾಡಿ ನಾವು ರಾಜ್ಯಕ್ಕೆ ಕಳಿಸಿದೀವಿ.
ಅದನ್ನ ಅಲ್ಲಿ ಇದ್ರ ಬಗ್ಗೆನೇ ಡಿಸ್ಕಷನ್ ಆಗಿದೆ. ಗದಗ ಜಿಲ್ಲೆ ಬಗ್ಗೆನೂ ನಮ್ಮ ಉಸ್ತುವಾರಿ ಸಚಿವರು ಕೂಡ ಇದ್ರ ಬಗ್ಗೆ ತುಂಬಾ ಆಸಕ್ತಿ ವಹಿಸಿ ಕಂದಾಯ ಸಚಿವರಿಗೂ ಅದರ ಮಾಹಿತಿಯನ್ನ ಹೇಳಿ, ಮೊನ್ನೆ ಇದ್ರ ಬಗ್ಗೆನೇ ಒಂದು ವಿಡಿಯೋ ಕಾನ್ಫರೆನ್ಸ್ ಇದ್ದಾಗ ಮುಖ್ಯವಾಗಿ ನಮ್ಮ ಗದಗ ಜಿಲ್ಲೆ ಬಗ್ಗೆನೇ ಡಿಸ್ಕಷನ್ ಬಂದಿದೆ. ಅವ್ರಿಗೆ ಮಾಹಿತಿಯನ್ನ ಕೊಟ್ಟಿದ್ದೀವಿ. ಸರ್ಕಾರದ ಅಂತ ಚಿಂತನೆ ಇದೆ, ಅಂದ್ರೆ ಹೇಗೆ ನೀವು ಪಾಸಿಟಿವ್ ಆಗಿ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ಕೂಡ ನಿಮ್ಗೆ ಪಾಸಿಟಿವ್ ಆಗಿ ರಿಪೋರ್ಟ್ ಅಂದ್ರೆ ಮಾತಾಡಿದ್ದೀವಿ ಅವ್ರ ಜೊತೆ.